ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ.ಎ ಸಮಾಜಶಾಸ್ತ್ರದಲ್ಲಿ ಇರುವಂತಹ ಮುಖ್ಯವಾದ ಪ್ರಶ್ನೆಗಳ ಕಡೆಗೆ ಹೋಗುವ. ಈಗಾಗಲೇ ನಾನು ಇದರಲ್ಲಿ ಯಾವುದನ್ನು ಓದ್ಕೊಳ್ಬೇಕು ಎನ್ನುವಂತಹ ಒಂದು ವಿಡಿಯೋವನ್ನು ನಿಮಗೆ ನಾನು ಮಾಡಿದ್ದೆ. ಇದರಲ್ಲಿ 5 ಅಂಕದ ಪ್ರಶ್ನೆಗಳು ಆರಂಭದಲ್ಲಿ ಬರುವಂಥದ್ದು, 5 ಅಂಕದ ಪ್ರಶ್ನೆಗಳು, ಅದನ್ನೆಲ್ಲ ನೋಡ್ಕೊಳ್ಳಿ ಎನ್ನುವಂಥ ವಿವರಣೆಯನ್ನು ಕೂಡ ಕೊಟ್ಟಿದ್ದೆ. ಅದರಲ್ಲಿ ಇನ್ನೊಮ್ಮೆ ನಾನು ಹೇಳ್ತಾ ಹೋಗ್ತೇನೆ. ಸ್ಮೃತಿಗಳನ್ನು ಓದ್ಕೊಳ್ಳಿ. ಸ್ಮೃತಿಗಳು ಮತ್ತು ಶ್ರುತಿಗಳು 5 ಅಂಕಕ್ಕೆ ಕೇಳಿರುವಂಥದ್ದು. ಪುರುಷಾರ್ಥಗಳು ಕೂಡ ಹಾಗೆ. ಪುರುಷಾರ್ಥ ಪುರುಷರಿಗೆ ಸಂಬಂಧಪಟ್ಟಿರುವಂಥದ್ದು. ಪುರುಷಾರ್ಥಗಳು ಹಿಂದೂ ಜೀವನ ವಿಧಾನಕ್ಕೆ ಅರ್ಥವನ್ನು ನೀಡಿವೆ. ಜೀವನ ಕುರಿತಂತೆ ಹಿಂದೂ ಮನೋಭಾವ 4 ಪುರುಷಾರ್ಥಗಳ ಆಧಾರದ ಮೇಲೆ ಸಂಘಟನೆಗೊಂಡಿದೆ. ಧರ್ಮ, ಅರ್ಥ, ಕಾಮ, ಮೋಕ್ಷ, ಇದು 4 ಪುರುಷಾರ್ಥಗಳು. ಪುರುಷಾರ್ಥಗಳಲ್ಲಿ 4 ವಿಧ. ನೀವು ಪುರುಷಾರ್ಥ ಅಂತ ಪ್ರಶ್ನೆ ಬಂದಾಗ 5 ಅಂಕಕ್ಕೆ ಪುರುಷಾರ್ಥದ ಬಗ್ಗೆ ಕೇಳಿದಾಗ ಈ ಪುರುಷಾರ್ಥ ಅಂದರೆ 4 ಪುರುಷಾರ್ಥಗಳನ್ನು ಹೊಂದಿರುವಂಥದ್ದು. ಅದುವೇ ಧರ್ಮ, ಅರ್ಥ, ಕಾಮ, ಮೋಕ್ಷ. ಇದು ಯಾವಾಗಲೂ ನಿಮಗೆ ನೆನಪಲ್ಲಿರಬೇಕು. ಪುರುಷಾರ್ಥ ಅಂದರೆ 4 ಪುರುಷಾರ್ಥಗಳು ಬರುವಂಥದ್ದು: ಧರ್ಮ, ಅರ್ಥ, ಕಾಮ, ಮೋಕ್ಷ. ಅದರಲ್ಲಿ ಮತ್ತೆ ಅದರ ಅರ್ಥಗಳನ್ನು ಕೊಟ್ಟಿದ್ದಾರೆ. ಧರ್ಮ ಅಂದರೆ ಏನು, ಅರ್ಥ ಅಂದರೆ ಏನು, ಕಾಮ ಅಂದರೆ ಏನು, ಮೋಕ್ಷ ಅಂದರೆ ಏನು ಎನ್ನುವಂಥದ್ದನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಮುಖ್ಯವಾಗಿ ಪುರುಷಾರ್ಥ ಬಂದಾಗ ಆ 4 ಪುರುಷಾರ್ಥವನ್ನು ನೆನಪಲ್ಲಿ ಇಟ್ಕೊಳ್ಳಿ. ಇದಾದ ನಂತರ ಬ್ರಹ್ಮಚರ್ಯಾಶ್ರಮ, ಇದನ್ನು ಕೂಡ ನಾನು ಕಳೆದ ವಿಡಿಯೋದಲ್ಲಿ ತಿಳಿಸಿದ್ದೆ. ಇದು ಕೂಡ 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಇನ್ನು ಇದಾದ ನಂತರ ನಾವು ಆರಂಭದಿಂದ ಎಲ್ಲವನ್ನು ಕೂಡ ನೋಡ್ತಾ ಹೋಗುವ. ಇದರಲ್ಲಿ ಎಷ್ಟು ಯಾವುದನ್ನೆಲ್ಲ ಓದಬೇಕು ಎನ್ನುವಂಥದ್ದನ್ನು ನಾವು ಈಗಾಗಲೇ ನೋಡಿಕೊಂಡಿದ್ದೇವೆ. ನೋಡಿ, ಇದೊಂದು 5 ಅಂಕಕ್ಕೆ ಬಂದಿದೆ ನೋಡಿ. ಬ್ರಾಹ್ಮಣ ವರ್ಣದ ಕರ್ತವ್ಯಗಳು ಏನು ಎನ್ನುವಂಥದ್ದನ್ನು ಒಂದು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ 5 ಅಂಕಕ್ಕೆ ಕೇಳಿದ್ದಾರೆ. ಕ್ಷತ್ರಿಯ ವರ್ಣದ ಕರ್ತವ್ಯಗಳನ್ನು 5 ಅಂಕಕ್ಕೆ ಕೇಳಿದ್ದಾರೆ. ಅದನ್ನು ಓದ್ಕೊಳ್ಬೇಕು. ಓದ್ಕೊಳ್ತಾ ಹೋಗಿ ಅವರ ಕರ್ತವ್ಯಗಳು ಏನಿದೆ ಎನ್ನುವಂಥದ್ದು ನೋಡಿ. ಇದರಲ್ಲಿ ನಾನು ಕೆಲವೊಂದು ಅಂಡರ್ಲೈನನ್ನು ಮಾಡಿದ್ದೇನೆ ನೋಡಿ. ಅವರಿಗೆ ಏನೆಲ್ಲ ಕೆಲಸಗಳಿತ್ತು ಎನ್ನುವಂಥದ್ದನ್ನು ಜಸ್ಟ್ ನಿಮಗೆ ಹೇಳಿಬಿಡ್ತೇನೆ. ಅದಾದಮೇಲೆ ನೀವು ಒಮ್ಮೆ ಓದ್ಕೊಳ್ಳಿ. ಬ್ರಾಹ್ಮಣ ವರ್ಣದ ಕರ್ತವ್ಯಗಳು: ಕಲಿಯುವುದು, ಬೋಧಿಸುವುದು ಬ್ರಾಹ್ಮಣನ ಅತ್ಯಂತ ಮುಖ್ಯವಾದ ಕರ್ತವ್ಯ. ಕಲಿಯುವುದು ಮತ್ತು ಬೋಧಿಸುವುದು ಕಲಿಯುವುದು ಮತ್ತು ಕಲಿಸುವುದು ಆಗ್ತದೆ. ಇಲ್ಲಿ ಬೋಧನೆ ಮಾಡುವಂಥದ್ದು, ಉಪನ್ಯಾಸವನ್ನು ಮಾಡುವಂಥದ್ದು, ಗುರುಕುಲವನ್ನು ಇಟ್ಟುಕೊಂಡು ಗುರುಗಳಾಗಿ ಹೇಳಿಕೊಡುವಂಥದ್ದನ್ನು ಹೇಳ್ಬೋದು. ಅವರ ಮುಖ್ಯ ಕರ್ತವ್ಯ ಕಲಿಯುವುದು ಮತ್ತು ಬೋಧಿಸುವುದು. ಅಷ್ಟನ್ನು ನೆನಪಲ್ಲಿಟ್ಕೊಳ್ಳಿ. ಅದಾದ ನಂತರ ಯಜ್ಞ ಯಾಗಗಳನ್ನು ಮಾಡುವುದು. ನಾನು ನೋಡಿ ಇದನ್ನು ಇದೇ ರೀತಿಯಾಗಿ ಪಾಯಿಂಟ್ಸನ್ನು ಮಾಡಿಕೊಂಡು ಬರೆದಿರುವಂಥದ್ದು. ಯಾವುದೆಲ್ಲ ನಾನು ಗೆರೆ ಅಂಡರ್ಲೈನನ್ನು ಹಾಕಿಕೊಂಡಿದ್ದೇನಲ್ವ, ಅದನ್ನೆಲ್ಲವನ್ನು ಕೂಡ ಪಾಯಿಂಟ್ಸ್ ರೀತಿಯಲ್ಲಿ ಬರೆದಿರುವಂಥದ್ದು. ಇಲ್ಲಿ ಬ್ರಾಹ್ಮಣನ ಕರ್ತವ್ಯಗಳು ಕಲಿಯುವುದು, ಬೋಧಿಸುವುದು, ಯಜ್ಞ ಯಾಗಗಳನ್ನು ಮಾಡುವುದು, ಪುರೋಹಿತ ಕಾರ್ಯವನ್ನು ಮಾಡುವಂಥದ್ದು, ದಾನವನ್ನು ಕೊಡುವಂಥದ್ದು, ತಪಸ್ಸುಗಳನ್ನು ಮಾಡುವಂಥದ್ದು, ಆತ್ಮಸಂಯಮ, ಸತ್ಯಪ್ರಿಯತೆ, ಪ್ರಾಮಾಣಿಕತೆ, ತಾಳ್ಮೆ, ಕಠಿಣ ನೀತಿ ನಿಯಮ ಬದ್ಧತೆ, ಇದೆಲ್ಲವೂ ಕೂಡ ಅವರಿಗೆ ಬೇಕು. ಅವರ ಒಂದು ಜೀವನ ನಡೆಸುವುದಕ್ಕೆ ಅವನ ಕರ್ಮಗಳಾಗಿರ್ತದೆ ಅಂತ ಹೇಳುವಂಥದ್ದು. ಪಿತೃಗಳಿಗಾಗಿ ಮಾಡುವ ಶ್ರಾದ್ದ, ಶ್ರಾದ್ದ ಮಾಡಬೇಕವರು. ಹಿಂದಿನ ರಾತ್ರಿ ಹಾಗೂ ಶ್ರಾದ್ದದ ರಾತ್ರಿ ಉಪವಾಸವಿರಬೇಕು. ಎಲ್ಲರಿಗೆ ಸಹಾಯ ಮಾಡುವುದು ಅವನ ಕರ್ತವ್ಯವಾಗಿದೆ. ಎಲ್ಲರಿಗೂ ಕೂಡ ಸಹಾಯ ಮಾಡುವುದು ಅವನ ಕರ್ತವ್ಯ. ಇಷ್ಟು ಬ್ರಾಹ್ಮಣ ವರ್ಣದ ಕರ್ತವ್ಯ. ಇನ್ನು ಕ್ಷತ್ರಿಯ ವರ್ಣದ ಕರ್ತವ್ಯಗಳೇನು ಅಂದರೆ, ವೇದ ಅಧ್ಯಯನ ಮಾಡುವಂತಹ ಕರ್ತವ್ಯ, ಯಜ್ಞ ಯಾಗಾದಿಗಳನ್ನು ನಡೆಸುವುದು ಮತ್ತು ದಾನವನ್ನು ಕೊಡುವುದು ಬ್ರಾಹ್ಮಣ ಹಾಗೂ ಕ್ಷತ್ರಿಯರಿಗೆ ಸಾಮಾನ್ಯವಾಗಿರುವ ಕರ್ತವ್ಯಗಳು. ಅವರಿಗಿಬ್ಬರಿಗೂ ಕೂಡ ಕೆಲವೊಂದು ಸಾಮಾನ್ಯವಾಗಿರುವ ಕರ್ತವ್ಯಗಳಿದೆ. ಆಯುಧಗಳನ್ನು ಹಿಡಿಲಿಕ್ಕೆ ಇವರಿಗೆ ಒಂದು ಮತ್ತೊಂದು ಕರ್ತವ್ಯ ಅಂದರೆ ಆಯುಧಗಳನ್ನು ಹಿಡಿಯುವುದು, ಜನರ ರಕ್ಷಣೆಯನ್ನು ಮಾಡುವಂಥದ್ದು, ಧರ್ಮದಿಂದ ನಾಡನ್ನು ಆಳುವುದು ಕ್ಷತ್ರಿಯನ ನಿಜವಾದ ಕರ್ತವ್ಯ. ಧರ್ಮದಿಂದ ನಾಡನ್ನು ಆಳುವಂಥದ್ದು ಕ್ಷತ್ರಿಯನ ನಿಜವಾದ ಕರ್ತವ್ಯ ಆಗಿರುವಂಥದ್ದು. ಇಷ್ಟು ಅಂದರೆ ನೀವು ಓದಬೇಕಾದ್ರೆ ಕೆಲವೊಂದು ಪಾಯಿಂಟ್ಸ್ಗಳನ್ನು ಮಾತ್ರ ಅರ್ಥ ಮಾಡಿಕೊಂಡು ಓದಿದರೆ ಸಾಕಾಗ್ತದೆ ಸ್ನೇಹಿತರೆ. ಅಷ್ಟೇ, ಅದನ್ನೇ ಒಂದು 5-6 ಪಾಯಿಂಟ್ಸ್ಗಳನ್ನು ಮಾಡಿ ಬರೆಯುವಂಥದ್ದು. ಈಗ ಇದನ್ನು ನೋಡಬೇಕಾದ್ರೆ ಇಷ್ಟೊಂದು ಇದೆ, ನಾನು ಹೇಗೆ ಓದುವಂಥದ್ದು, ಅರ್ಧ ಗಂಟೆಯಲ್ಲಿ ಅಥವಾ 1 ಗಂಟೆಯ ಸಮಯದಲ್ಲಿ ನನಗೆ ಇಷ್ಟನ್ನೆಲ್ಲ ಓದಲಿಕ್ಕೆ ಅಥವಾ ಇದನ್ನು ಜಾಸ್ತಿ ಓದಬೇಕಾಗ್ತದೆ, ಹೇಗೆ ಓದುವಂಥದ್ದು ಅಂತ ಚಿಂತೆಯನ್ನು ಮಾಡಬೇಡಿ. ನೀವು ಒಮ್ಮೆ ಕಣ್ಣಾಡಿಸಿ, ಅದರಲ್ಲಿ ಕೆಲವೊಂದು ಮುಖ್ಯವಾದ ವಿಷಯಗಳು ನಿಮಗೆ ಸಿಗ್ತದೆ. ಆವಾಗಲೇ ನೀವು ಒಂದು ಅಂಡರ್ಲೈನನ್ನು ಹಾಕಿಡಿ, ಒಂದು ಗೆರೆಯನ್ನು ಹಾಕಿಟ್ಟರೆ ನಿಮಗೆ ಮತ್ತೆ ಓದಬೇಕಾದ್ರೆ ನೆನಪಲ್ಲಿರ್ತದೆ. ಆ ರೀತಿಯ ಒಂದು ಉಪಾಯವನ್ನು ಮಾಡಿಕೊಂಡು ಓದ್ಕೊಳ್ಳುತ್ತಾ ಹೋಗಿ ಸ್ನೇಹಿತರೆ. 5 ಅಂಕದ ಪ್ರಶ್ನೆಗಳನ್ನೆಲ್ಲ ನಾವು ಅಷ್ಟೇ ಓದ್ತಾ ಹೋಗಬೇಕು. ಕೆಲವೊಂದು ಪಾಯಿಂಟ್ ಸಿಕ್ಕಿದರೆ ಸಾಕು ನಮಗೆ, ಅದನ್ನೇ ಬರಿತಾ ಹೋಗುವಂಥದ್ದು. 5 ಅಂಕಕ್ಕೆಲ್ಲ ನೀವು ಹೆಚ್ಚು ಚಿಂತೆಯನ್ನು ಮಾಡಬೇಡಿ, ಹೆಚ್ಚು ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಬೇಡಿ. 15 ಅಂಕ ಮತ್ತು 10 ಅಂಕ ನೋಡಿದಾಗ 15 ಅಂಕಕ್ಕೆಲ್ಲ ಜಾಸ್ತಿ ಪಾಯಿಂಟ್ಸ್ಗಳಿರುವಂಥದ್ದನ್ನೆಲ್ಲ ನಾವು ಓದ್ಕೊಳ್ಳೇಬೇಕು, ಪಾಯಿಂಟ್ಸ್ಗಳನ್ನು ಮಾಡಿಕೊಳ್ಳಬೇಕು. ನೋಡಿ, ಇಲ್ಲೊಂದು ಮತ್ತೊಂದು 5 ಅಂಕದ ಪ್ರಶ್ನೆ, ಆಶ್ರಮ ಧರ್ಮ. ಈ ಆಶ್ರಮ ಧರ್ಮದಲ್ಲಿ ಬ್ರಹ್ಮಚಾರ್ಯಾಶ್ರಮ, ಗೃಹಸ್ಥಾಶ್ರಮ, ವಾನಪ್ರಸ್ಥಾಶ್ರಮ, ಸನ್ಯಾಸ ಆಶ್ರಮ ಎನ್ನುವಂತಹ 4 ಆಶ್ರಮಗಳನ್ನು ಕಾಣ್ತೇವೆ. ಈ 4 ಆಶ್ರಮಗಳ ಬಗ್ಗೆ ಬರಿತಾ ಹೋಗಬೇಕು. ಅದನ್ನು ಸ್ವಲ್ಪ ಸ್ವಲ್ಪ ಓದ್ಕೊಳ್ತಾ ಹೋಗಿ, ಅದೇನು ಕಷ್ಟ ಇಲ್ಲ. ಗೃಹಸ್ಥಾಶ್ರಮ, ವಾನಪ್ರಸ್ಥಾಶ್ರಮ ಅಂದರೆ ಕಾಡಲ್ಲಿರುವಂಥದ್ದು, ಗೃಹಸ್ಥಾಶ್ರಮ ಅಂದರೆ ಗೃಹಸ್ಥನಾಗುವಂಥದ್ದು, ಅಂದರೆ ಗೃಹಸ್ಥನಾಗುವಂಥದ್ದು, ವಿವಾಹವಾಗುವಂಥದ್ದು, ಅದೆಲ್ಲ ಅಲ್ಲಿ ಬರ್ತದೆ. ಗೃಹಸ್ಥರು ಅಂದರೆ ವಿವಾಹವಾಗಿ ಮಕ್ಕಳನ್ನು ಪಡೆಯುವುದು, ಅದೆಲ್ಲ ಗೃಹಸ್ಥಾಶ್ರಮ. ಬ್ರಹ್ಮಚರ್ಯಾಶ್ರಮ ಮದುವೆ ಆಗದೇ ಇರುವಂಥದ್ದು ಬ್ರಹ್ಮಚರ್ಯದಲ್ಲಿ ಬರುವಂಥದ್ದು. ಆ ರೀತಿಯ ಅರ್ಥಗಳನ್ನೆಲ್ಲ ನೋಡ್ಕೊಳ್ಳಿ. ಪುರುಷಾರ್ಥಗಳು, ನಾನು ಈಗಾಗಲೇ ಹೇಳಿದಂತೆ ಪುರುಷಾರ್ಥಗಳು ಎನ್ನುವಂಥ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಅದರಲ್ಲಿ 4 ಪುರುಷಾರ್ಥಗಳನ್ನು ಕಾಣಬಹುದು. ಧರ್ಮ, ಅರ್ಥ, ಕಾಮ, ಮೋಕ್ಷ ಎನ್ನುವಂಥದ್ದು. ಧರ್ಮ ಅಂದರೆ ಏನು? ಧರ್ಮ ಅಂದರೆ ನೀತಿ. ಅರ್ಥ, ಅರ್ಥ ಅಂದರೆ ಏನು? ಸಂಪತ್ತು ಮತ್ತು ಪ್ರಾಪಂಚಿಕ ಅಭಿವೃದ್ಧಿ. ಕಾಮ ಅಂದರೆ ಜೀವನದ ಸುಖಾನುಭವ. ಮೋಕ್ಷ ಅಂದರೆ ಜನ್ಮ ಮರಣ, ಜನ್ಮ ಮತ್ತು ಮರಣದ ವೃತ್ತಗಳಿಂದ ಬಿಡುಗಡೆಯನ್ನು ಹೊಂದುವಂಥದ್ದು. ಈ 4 ಪುರುಷಾರ್ಥಗಳನ್ನು ತಿಳ್ಕೊಳ್ಳಿ. 4 ಪುರುಷಾರ್ಥಗಳ ಅರ್ಥ ಏನು ಎನ್ನುವಂಥದ್ದನ್ನು ತಿಳ್ಕೊಂಡ್ರೆ ಎಷ್ಟೇ ಅಂಕಕ್ಕೆ ಬರಲಿ ನಿಮಗೆ ಬರಿತಾ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಪುರುಷಾರ್ಥ ಎನ್ನುವಂಥ ಪ್ರಶ್ನೆಯನ್ನು ಹೆಚ್ಚಾಗಿ ಅವರು 5 ಅಂಕಕ್ಕೆ ಮತ್ತು 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಗಳು. ಆದ್ದರಿಂದ ಈ 4 ಪುರುಷಾರ್ಥಗಳನ್ನು ಸರಿಯಾಗಿ ತಿಳ್ಕೊಳ್ಳಿ ಸ್ನೇಹಿತರೆ. 4 ಪುರುಷಾರ್ಥಗಳು ಯಾವುದೆಲ್ಲ? ಧರ್ಮ, ಅರ್ಥ, ಕಾಮ, ಮೋಕ್ಷ. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಪುರುಷಾರ್ಥಗಳು, 4 ಪುರುಷಾರ್ಥಗಳು, ಹಿಂದೂ ಧರ್ಮದಲ್ಲಿ ಬರುವಂತಹ 4 ಪುರುಷಾರ್ಥಗಳು ಜೀವನದ ಗುರಿಗಳು ಎಂದರ್ಥವನ್ನು ನೀಡುವಂಥದ್ದು. 4 ಪುರುಷಾರ್ಥಗಳು ಧರ್ಮ, ಅರ್ಥ, ಕಾಮ, ಮೋಕ್ಷ. ಧರ್ಮ ಅಂದರೆ ನೀತಿ. ಧರ್ಮ ಅಂದರೆ ಏನು? ಧರ್ಮ ಅಂದರೆ ನೀತಿ. ಅರ್ಥ, ಅರ್ಥ ಎಂದರೆ ಸಂಪತ್ತು ಮತ್ತು ಪ್ರಾಪಂಚಿಕ ಅಭಿವೃದ್ಧಿ. ಕಾಮ, ಕಾಮ ಎಂದರೆ ಜೀವನದ ಸುಖಾನುಭವ. ಮೋಕ್ಷ ಅಂದರೆ ಜನ್ಮ ಮತ್ತು ಮರಣದ ನಡುವಿನಿಂದ ಬಿಡುಗಡೆಯನ್ನು ಹೊಂದುವುದು, ಆತ್ಮೋದ್ಧಾರ ಮಾಡುವುದು ಅಥವಾ ಮುಕ್ತಿ ಪಡೆಯುವಂಥದ್ದೇ ಮೋಕ್ಷ ಎನ್ನುವಂಥ ಅರ್ಥವನ್ನು ಕೊಡ್ತದೆ. ಅದರ ಸಂಪೂರ್ಣವಾದ ವಿವರಣೆಯನ್ನು ಪುಸ್ತಕದಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಅದನ್ನೆಲ್ಲ ನಿಮಗೆ ಒಮ್ಮೆ ವಿವರಣೆಗೆ ಬೇಕು ಅಂತ ಅನಿಸಿದರೆ ಎಲ್ಲವನ್ನು ಕೂಡ ಒಮ್ಮೆಗೆ ಓದ್ಕೊಳ್ಳಿ ಅಥವಾ ಒಮ್ಮೆಗೆ ಕಣ್ಣಾಡಿಸಿಕೊಂಡು ಏನೆಲ್ಲ ಬರ್ತದೆ ಎನ್ನುವಂಥ ವಿಚಾರವನ್ನು ಒಂದು ಗುರುತನ್ನು ಹಾಕ್ಕೊಳ್ಳಿ. ನಾನು ಅದರ ಅರ್ಥವನ್ನು ಮಾತ್ರ ಕಲಿತುಕೊಂಡು ಅದನ್ನು ವಿವರಿಸಿರುವಂಥದ್ದು. ನಾವು ಎಲ್ಲವನ್ನು ಕೂಡ ತುಂಬಾ ಓದಬೇಕು ಅಂತ ಇಲ್ಲ, ಅದರ ಅರ್ಥ ಏನು ಅಂತ ನಮಗೆ ಗೊತ್ತಾದರೆ ಅದನ್ನು ನಾವು ಬರಿತಾ ಹೋಗ್ಬೋದು. ಒಮ್ಮೆ ನಿಮಗೆ ವಿವರಣೆ ಯಾವ ರೀತಿ ಕೊಡಬೇಕು ಎನ್ನುವಂತಹ ಒಂದು ವಿಷಯ ನಿಮಗೆ ಅರಿತರೆ ನಂತರ ಯಾವುದೇ ಪ್ರಶ್ನೆ ಬಂದರೂ ಕೂಡ ನಿಮಗೆ ವಿವರಿಸಲಿಕ್ಕೆ ಏನೂ ಕಷ್ಟ ಆಗೋದಿಲ್ಲ. ಯಾವಾಗ ನಿಮಗೆ ವಿವರಿಸಲಿಕ್ಕೆ ಅಥವಾ ವಿವರಣೆಯನ್ನು ಕೊಡಲಿಕ್ಕೆ ಕಷ್ಟ ಆಗ್ತದ, ಆವಾಗ ಸ್ವಲ್ಪ ಅದು ಕಷ್ಟ ಅಂತ ಅನ್ನಿಸುವಂಥದ್ದು. ಆರಂಭದಲ್ಲಿ ಕಷ್ಟ ಅಂತ ಅನ್ನಿಸಿದ್ರು ನಾವೇನು ಮಾಡಬೇಕು ಅಂತ, ಸಾಧ್ಯ ಆದಷ್ಟು ವಿವರಣೆ ಎಲ್ಲಿಂದ ಬರ್ತದೆ ಈ ವಿವರಣೆ ಎನ್ನುವಂಥ ಪ್ರಶ್ನೆ ನಿಮಗೆ ಬರ್ಬೋದು. ನಾವೇನು ಮಾಡಬೇಕು ಅಂದರೆ, ಒಂದು ಪಾಯಿಂಟ್ಸ್ ನಮಗೆ ಗೊತ್ತಿದೆ, ಒಂದು ಪಾಯಿಂಟ್ಸ್ ಬೇಕೇ ಬೇಕು. ಯಾವುದೇ ಒಂದು ಪ್ರಶ್ನೆ ಅಂತ ಹೇಳಿದ ಕೂಡಲೇ ಅದರಲ್ಲಿ ಒಂದೆರಡು ಪಾಯಿಂಟ್ಸ್ ಆದರೂ ಇರಲೇಬೇಕು. ಆ ಪಾಯಿಂಟ್ಸ್ನ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಆ ಪಾಯಿಂಟ್ಸ್ನ ಬಗ್ಗೆ ನಿಮ್ಮ ತಲೆಯ ಒಳಗೆ ಏನೆಲ್ಲ ವಿಚಾರಗಳು ಬರ್ತದೆ. ಯಾವುದೇ ಒಂದು ವಿಷಯಕ್ಕೆ ಪಾಯಿಂಟ್ಸ್ ಅಂತ ಬಂದ ಮೇಲೆ ನಮಗೆ ಹಲವಾರು ಯೋಚನೆಗಳು ಬರ್ತದೆ. ಆ ಯಾವ ಯೋಚನೆಗಳು ನಿಮಗೆ ಆ ಪಾಯಿಂಟ್ಸ್ನ ಬಗ್ಗೆ ಬರ್ತದೋ ಆ ವಿಚಾರವನ್ನೆಲ್ಲ ವಿವರಿಸ್ತಾ ವಿವರಿಸ್ತಾ ಹೋಗಿ ಸ್ನೇಹಿತರೆ. ಅಷ್ಟೇ ಮಾಡುವಂಥದ್ದು. ಇಲ್ಲಿ ಅದಕ್ಕಿಂತ ಹೆಚ್ಚು ನೀವು ಟೆನ್ಷನ್ ಮಾಡಿ ನನಗೆ ಓದಿ ಆಗಲಿಲ್ಲ, ನನಗೆ ಗೊತ್ತಿಲ್ಲ, ನನಗೆ ಬರೀಲಿಕ್ಕೆ ಆಗ್ತಾ ಇಲ್ಲ, ನನಗೆ ವಿವರಣೆ ಕೊಡಲಿಕ್ಕೆ ಆಗ್ತಾ ಇಲ್ಲ ಅಂತ ಚಿಂತೆ ಮಾಡಿಕೊಂಡು ಕೂತ್ರೆ ಯಾರೂ ಬಂದು ಸಹಾಯ ಮಾಡೋದಿಲ್ಲ. ಇಲ್ಲಿ ನಿಮಗೆ ನೀವೇ ಪ್ರಯತ್ನವನ್ನು ಮಾಡಬೇಕು, ನಿಮಗೆ ನೀವೇ ಏನಾದರೂ ಒಂದು ಉಪಾಯವನ್ನು ಕಂಡುಕೊಳ್ಬೇಕು. ಅದನ್ನು ಬಿಟ್ಟು ಟೆನ್ಷನ್ ಮಾಡ್ಕೊಳ್ತಾ ಕೂತ್ರೆ ನಿನಗೆ ಎಷ್ಟು ಸಾಧ್ಯವೋ ಅಷ್ಟು ಓದ್ಕೊಳ್ಳು ಅಂತ ಹೇಳಿಕೊಂಡು ಸಮಾಧಾನವನ್ನು ಮಾಡಬಹುದಷ್ಟೇ ವಿನಃ ಪರೀಕ್ಷೆಗೆ ನಾವೇ ಬರಿಬೇಕು, ಹಾಗೆಯೇ ಆ ಪದವಿ ಕೂಡ ನಮಗೆ ಸಿಗುವಂಥದ್ದು. ಆದ್ದರಿಂದ ಯಾವ ಬಗ್ಗೆ ಏನೇ ವಿಚಾರ ಬರಲಿ ಟೆನ್ಷನ್ ಮಾಡಬೇಡಿ, ಚಿಂತೆ ಮಾಡಬೇಡಿ. ಆಗುವುದೆಲ್ಲವೂ ಕೂಡ ಒಳ್ಳೆಯದಕ್ಕೆ ಸ್ನೇಹಿತರೆ. ಬಂದದ್ದನ್ನು ಧೈರ್ಯದಿಂದ ಎದುರಿಸಬೇಕು. ಯಾವುದೇ ವಿಚಾರ ಆಗಿರಲಿ, ಪರೀಕ್ಷೆ ಬರ್ತದೆ, ಜೀವನದಲ್ಲೂ ಕೂಡ ಅನೇಕ ಪರೀಕ್ಷೆಗಳು ಬರ್ತಾನೆ ಇರ್ತದಲ್ವ, ಅದನ್ನೆಲ್ಲ ಕೂಡ ಧೈರ್ಯದಿಂದ ನಾವು ಎದುರಿಸಬೇಕು. ಬಂದದ್ದು ಬರಲಿ, ಆಗುವುದು ಆಗಲಿ, ಆಗುವುದೆಲ್ಲವೂ ಕೂಡ ಒಳ್ಳೆಯದಕ್ಕೆ. ಈಗ ಆಗಿರುವಂಥದ್ದು ಒಳ್ಳೆಯದಕ್ಕೆ, ಮುಂದೆ ಆಗಲಿರುವುದು ಕೂಡ ಒಳ್ಳೆಯದಕ್ಕೆ. ಪ್ರತಿಯೊಬ್ಬರ ಜೀವನದ ಬಗ್ಗೆ ಆ ದೇವರಿಗೆ ಗೊತ್ತಿದೆ ಯಾವ ರೀತಿ ನಡಿಬೇಕು, ನಿನ್ನ ಜೀವನದಲ್ಲಿ ಈ ರೀತಿ ನಡಿಬೇಕು ಎನ್ನುವಂಥದ್ದನ್ನು ಅವನು ಬರೆದು ಬರೆದು ಕಳಿಸಿರ್ತಾನೆ. ಅದನ್ನು ತಪ್ಪಿಸಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಹಾಗಿರುವಾಗ ನಾವು ಯಾಕೆ ಚಿಂತೆ ಮಾಡಬೇಕು? ಬಂದದ್ದು ಬರಲಿ, ನನ್ನ ಪ್ರಯತ್ನವನ್ನು ನಾನು ಮಾಡ್ತೇನೆ, ನಿಮ್ಮ ಪ್ರಯತ್ನವನ್ನು ನೀವು ಮಾಡಿ ಸ್ನೇಹಿತರೆ. ಖಂಡಿತವಾಗಿಯೂ ಅದಕ್ಕೆ ಪ್ರತಿಫಲ ಸಿಕ್ಕೇ ಸಿಗ್ತದೆ. ನೀವು ಮಾಡಿದ ಪ್ರಯತ್ನಕ್ಕೆ, ನಿಮ್ಮ ಪರಿಶ್ರಮಕ್ಕೆ ನಿಮಗೆ ಒಳ್ಳೆಯ ಪ್ರತಿಫಲ ಸಿಗ್ತದೆ. ಆದ್ದರಿಂದ ಯಾವುದನ್ನು ಚಿಂತೆ ಮಾಡಬೇಡಿ. ಎಷ್ಟು ಸಮಯ ಅವಕಾಶ ಇದೆ ಅಷ್ಟರಲ್ಲಿ ಓದಿ ಮುಗಿಸಿ. ಸಮಯವನ್ನು ಹಾಳು ಮಾಡಬೇಡಿ. ನಿಮಗೆ ಎಷ್ಟು ಸಮಯಗಳು ಸಿಗ್ತದೆ ಆ ಸಮಯದಲ್ಲೆಲ್ಲ ನೀವು ಓದಲಿಕ್ಕೆ, ಓದುವುದರ ಕಡೆಗೆ ಗಮನ ಕೊಡಿ. ಪ್ರತಿಯೊಬ್ಬರೂ ಕೂಡ ಪಾಸಾಗ್ತೀರ. ಚಿಂತೆ ಮಾಡುವುದನ್ನು ಇವತ್ತಿನಿಂದ ಬಿಡಿ. ನಾವು ಮುಂದಿನ ಪ್ರಶ್ನೆಗೆ ಹೋಗುವ.
ಈಗ ನಾವು ಘಟಕ 3ಕ್ಕೆ ಬಂದಿದ್ದೇವೆ, ವಿವಾಹ. ಮುಂದಿನ ವಿಡಿಯೋದಲ್ಲಿ ನಾವು ಸಂಪೂರ್ಣ ವಿವಾಹದ ಕಾರ್ಯಗಳಿರ್ಬೋದು, ವಿವಾಹದ ಉದ್ದೇಶಗಳಿರ್ಬೋದು, ವಿವಾಹದ ಬಗೆಗಳ ಬಗ್ಗೆ ಎಲ್ಲವನ್ನು ಕೂಡ ತಿಳಿತಾ ಹೋಗುವ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.